ಸೊ ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ, welcome back to Mukku's Magic YouTube channel. So ಇವತ್ತೇನಪ್ಪ ಅಂತ ಹೇಳಿದ್ರೆ, ಜಸ್ಟ್ ಈಗ ತಾನೇ ಎದ್ದಿದ್ದೀನಿ. ಟೈಮ್ ಬಂದು ಸೊ ಗುರು ಆಗಿರುತ್ತೆ ಲೈಕ್ ಟೆನ್ ಫಿಫ್ಟೀನ್ ಆ ಥರ ಆಗಿರುತ್ತೆ. ಸೊ ಇವಾಗ ನಮ್ಮಮ್ಮ ನನಗೋಸ್ಕರ ಏನೋ ಸ್ಪೆಷಲ್ ಅಡುಗೆ ಮಾಡ್ತಿದ್ದಾರೆ. ಸೊ ಬನ್ನಿ ನಮ್ಮ ಮದರ್ ಇಂಡಿಯಾನೇ ಕೇಳೋಣ. ಸುಧಾ, ಏನು ಮಾಡ್ತಿದ್ಯಾ ಅಂತ ಹೇಳ್ತೀಯ ನಮ್ಮ ಫಾಲೋವರ್ಸ್ಗೆ?
ಹಾಂ, ನಿನ್ನ ಫೇವ್ರೇಟ್ ಮಶ್ರೂಮ್ ಪಲಾವ್.
ಮಶ್ರೂಮ್ ಪಲಾವ್ ಇನ್ನೂ ಎಷ್ಟೊತ್ತಾಗುತ್ತೆ ಸುಧಾ?
ಒಂದು ಐದು ನಿಮಿಷ. ನೀನು ಹೋಗಿ ಸ್ನಾನ ಮಾಡ್ಕೊ ಹೋಗಿ, ಹತ್ತು ನಿಮಿಷದಲ್ಲಿ ಆಗೋಗುತ್ತೆ.
ಆಗುತ್ತೆ. Okay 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 darling, okay darling. So ನಮ್ಮಮ್ಮ ಈಗ ತಾನೇ ರೆಡಿ ಮಾಡ್ತಾ ಇದ್ದಾರೆ. ಸೊ ಏನಪ್ಪ ಇವನು ಬಾಡಿ ಬಿಲ್ಡಿಂಗ್ ಶೋ ಮಾಡ್ತಿದ್ದಾನೆ ಅನ್ಕೊಂಡ್ಬೇಡಿ. ಸೊ ಈಗ ತಾನೇ ಜಸ್ಟ್ ಎದ್ದಿದ್ದೀನಿ. ಆ್ಯಂಡ್ ಸೊ ಮತ್ತೆ ಸಿಗೋಣ, ಅಂಟಿಲ್ then bye. ಸ್ನಾನ ಮಾಡ್ಕೊಬರ್ತೀನಿ.
A few minutes later.
So ಗುರು, ಯಾಕೋ ಗೊತ್ತಿಲ್ಲ ಸೋಲಾರಲ್ಲಿ ಬಿಸಿನೀರು ಬರ್ತಿಲ್ಲ, ತಣ್ಣೀರೇ ಬರ್ತಿದೆ. ಅಮ್ಮ ಏನಾಗಿದೆ ಸೋಲಾರ್ಗೆ?
ಸೋಲಾರ್ ಪೈಪ್ ಹೊಡೆದೋಗಿದೆ ಮುಕುಂದ.
ಹೌದಾ?
ಎಸ್,
ಸೊ ಇದಾಯ್ತಾ, ರೆಡಿ ಆಯ್ತಾ ಮಶ್ರೂಮ್ ಪಲಾವ್? ಎಲ್ಲಿ ಮಶ್ರೂಮ್ ತೋರಿಸು ಫಸ್ಟಲ್ಲಿ. ಎಲ್ಲಿ ಮಶ್ರೂಮ್ ಎಲ್ಲಿದೆ?
ಮಶ್ರೂಮ್ ತಗೊಳ್ಳು.
ಎಲ್ಲಿ ಎಲ್ಲಿ ಓ ಗುರು ಮಶ್ರೂಮು. ಅಮ್ಮ ಹೆಂಗಿದೆ ಅಮ್ಮ?
ಇನ್ನೂ ಟೇಸ್ಟ್ ಮಾಡಿಲ್ಲ, ಅಪ್ಪ ತಿಂದಿಲ್ಲ.
ಟೇಸ್ಟ್ ಮಾಡಿ ಹೇಳ್ತೀಯಾ? ನನಗೆ ಇವತ್ತು ತಣ್ಣೀರು ಸ್ನಾನನೇ ಆಯ್ತು ಗುರು. ಅದು ಇವು ಬಿಡಿ, ತಣ್ಣೀರಲ್ಲಿ ಸ್ನಾನ ಯಾರು ಮಾಡ್ತೀರೋ ಅವ್ರಿಗೆ ಗೊತ್ತಾಗುತ್ತೆ, ಜೀವ ತಣ್ಣಗಾಗ್ಬಿಡುತ್ತೆ.
ಸೋಲಾರ್ ಪೈಪ್
ಸೊ ಮೋಡ ಬೇರೆ ಮುಚ್ಕೊಂಡಿದೆ.
ಮೋಡ ಬೇರೆ ಅಲ್ವಾ?
ಅಪ್ಪ ಹೆಂಗಿದೆ ಮಶ್ರೂಮ್ ಬಿರಿಯಾನಿ?
ಹಾ, ಚೆನ್ನಾಗಾಯ್ತು.
ಎಲ್ಲಿ ಒಂದ್ಸರಿ ತಿಂದು ಹಂಗೆ ಹೇಳು, ಎಲ್ಲಿ ಹಂಗೆ ಹೇಳು, ತಿಂದು ಹೇಳು ಹೆಂಗಿದೆ. ಎತ್ ಕಡೆ ನೋಡಿ ಹೇಳು ಹೆಂಗಿದೆ, ಚೆನ್ನಾಗಿದ್ಯಾ?
ಚೆನ್ನಾಗಾಯ್ತು,
ನಿಮ್ ಹೆಂಡ್ತಿ ಮಾಡಿರೋದು.
ಸೂಪರ್.
ಹ್ಞೂ, ಅವ್ರ ಗಂಡ ನೋಡ್ತಿದ್ರು ನೋಡಿ ಎಷ್ಟು ಸಂತೋಷ ಆಗುತ್ತೆ. ಇಲ್ಲ ನೋಡಮ್ಮ, ನಿಮ್ದು ಲವ್ ಮ್ಯಾರೇಜ್ ಅಂತ ನಿಜನಾ?
ನಮ್ಮ ಕಾಲದಲ್ಲಿ love and arrange arrange
ಆ love and ಅಮ್ಮ ನಿಜ ಲವ್ ಮ್ಯಾರೇಜ್ ಅಂತ ಹೇಳಿದ್ರು?
love and arrange love and arrange.
ಆ ಏನಿಲ್ಲ ಗುರು, ನಾನು ಏನಾದ್ರು ವ್ಲಾಗ್ ಮಾಡ್ತಿದ್ರೆ ಸಾಕು, ನಾನು ನೋಡಿ ನನ್ನ ಹಿಂದೆನೆ ಬಿಡೋದೇ ಇಲ್ಲ ನೋಡಿ, ನನ್ನ ಹಿಂದೆ ಬಿಡೋದೇ ಇಲ್ಲ. ಸರ್ ರೆಡಿ ಆದಾದ್ರೂ ಬರ್ತೀನಿ, ನನ್ನ ಹಿಂದೆನೇ ಇರ್ತಾಳೆ ನಮ್ಮಮ್ಮ. ಸೊ ರೆಡಿ ಆಗ್ಬಿಟ್ಟು ಬರೋಣ ನೋಡಿ. ಈಗೂ ಅಷ್ಟೇ, ಈಗೂ ಅಷ್ಟೇ ನನ್ನ ಹಿಂದೆನೇ ಇರ್ತಾಳೆ. ಅಮ್ಮ ಏನಕ್ಕೆ ಕೇಳೋಣ ನಿನ್ನ ನನ್ನ ಹಿಂದೆ ಇರೋದು?
ನೀನು ಮುಂದೆ ನಾನು ಹಿಂದೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಅದು ಸೋಲಾರ್ದು ಏನಾಗಿದೆ?
ನೀವು ಒಡೆದೋಗಿದೆ ಕಣ.
ಯಾರು ಹೊಡೆದಿದ್ದು?
ಸಿಂಧು ಅಕ್ಕ ಮಗ
ಅದು ಏನಾಯ್ತು ಪಾಪ, ಮತ್ತೆ ಕಾಲ್ಗೆ ಏನಾಗಿಲ್ಲ ತಾನೇ ಅವನಿಗೆ?
ಕಾಲ್ಗೆ
ಸೊ ಗುರು, ಇದು ನನಗೆ ಯಾವುದೋ ಒಂದು ಹುಡುಗಿ ಕೊಟ್ಟಿರೋದು. ಸೊ ನೋಡಿ, ಇರಿ ತೋರಿಸ್ತೀನಿ ನೀಟಾಗೆ. ಸೊ ನೋಡಿ, ಇದು ಇದು ಡಾಟಂಕಿ ಅಂದ್ಬಿಟ್ಟು.
ಯಾರು
ಸೊ ಯಾವುದೋ ಒಂದು ಹುಡುಗಿ ಕೊಟ್ಟಿರೋದು ನನಗೆ. ಇದು ಹಚ್ಕೋ ಚೆನ್ನಾಗಿರುತ್ತೆ ಮಕ್ಕಕ್ಕೆ, ಏನಾಗಲ್ಲ ಅಂತ. ಹೇಳ್ಬೇಕಾ ಹುಡುಗಿ ಹೆಸರು? ಏನಮ್ಮ ಹೇಳ್ಬೇಕಾ?
ಹೇಳು ಹೇಳು ಹೇಳು,
ಹಾ, ಏನ್ ಬೇಕಾಗಿಲ್ಲ. ಸೊ ಒಂದು ಹುಡುಗಿ ಅಂದ್ರೆ ಏನಿಲ್ಲ.
ಪರವಾಗಿಲ್ಲ, ನನಗೂ ಗೊತ್ತಾಗ್ಲಿ, ಹೇಳು.
ಸೊ ಇದು ಚೆನ್ನಾಗಿರುತ್ತೆ ಡಾಟಂಕಿ. ನೀವೇನಾದ್ರೂ ಹಚ್ಕೋಬೇಕಂದ್ರೆ ಹಚ್ಕೊಳ್ಳಿ, ಚೆನ್ನಾಗಿರುತ್ತೆ ಸನ್ಸ್ಕ್ರೀನು. ಸೊ ಅದ್ರ ಬಿಟ್ರೆ ನಾನು ಏನು ಹಚ್ಕೊಳಲ್ಲ ಗುರು. ಅದನ್ನ ಬಿಟ್ರೆ ಒಂದು ಓಪಾಲ್ ಒಂದು ಹಚ್ಕೊಂತೀನಿ, ಇರಿ ತೋರಿಸ್ತೀನಿ ನಂಗೆ. ನೋಡಿ ಓಪಾಲ್ ಎಲ್ಲರಿಗೂ ಗೊತ್ತೇ ಇರುತ್ತೆ ಓಪಾಲ್. ಇದೊಂದು ಓಪಾಲ್ ನಮ್ಮ ಮೈಗ್ ಬಾಡಿಗೆ. ಅಂಡ್ ಇದು ಕಾಲು, ಇದು ಕಾಲು ಕೈಗೆ ಏನಾದ್ರು ನೋಡಿದ್ರೆ ಇದು ಹಚ್ಕೊಂತೀನಿ.
ಚೀಪ್ ಅಂಡ್ ಬೆಸ್ಟ್ ಅಲ್ವಾ?
ತಲೆಗೆ ಇದು ಇದೊಂದು ಹಚ್ಕೊಂತೀನಿ ಪ್ಯಾರಾಶೂಟು. ಜಾಸ್ತಿ ಇದು ಬಫು ಅಂತ ನಿಮ್ಗೆಲ್ಲ ಗೊತ್ತಿರುತ್ತೆ ಪೌಡ್ರ್ ಹಾಕೊಳಕ್ಕೆ. ಇದು ಬಾಚನ್ಗೆ.
ಇದು ಬಾಚನ್ಗೆ. ಇಲ್ಲಿ ನಮ್ಮಮ್ಮ ನೋಡು. ಮಮ್ಮಿ ಏನು
ಏನೆಲ್ಲ ತೋರ್ಸದ ಆಲ್ಮೋಸ್ಟ್
ಇದು? ಇದು ಗುರು, ಇದು ಮೈನ್. ಇದು ಬಂದ್ಬಿಟ್ಟು ಫಾಗ್ ಗುರು. ಸ್ಮೆಲ್ ಮಾತ್ರ ಸೈಕ್ ಇರುತ್ತೆ ಈ ಫಾಗು, ಸಖತ್ತಾಗಿರುತ್ತೆ. ಓಲ್ಡ್ ಓಲ್ಡ್ ಟ್ರೆಜರ್ ಅಂದ್ಬಿಟ್ಟು. ನೀನ್ ಏನಕ್ಕೆ ನಂಗೆ ಇಲ್ಲಿರೋದು ನಂಗೆ ಅರ್ಥ ಆಗ್ತಿಲ್ಲ
ತೋರ್ಸು.
ನೋಡು. ಹಾ, ಏನಕ್ಕೆ ಹೇಳು, ಏನ್ ಹಂಗಿದೀಯ?
ಇರ್ಬಾರ್ದಾ ಇರ್ಬಾರ್ದಾ?
ಆ ಇರಬಾರ್ದು. Get out from my room, ಹೋಗ.
ಓಹೋ, ಹೋಗಲ್ಲ.
ಸೊ ಗುರು, ನಮ್ಮಮ್ಮ ಮಸ್ತ್ ಇದು ಮಾಡ್ತಾರಪ್ಪ. ಸೊ ಇವತ್ತು ಏನಪ್ಪ ಅಂತ ಹೇಳಿದ್ರೆ, ನಂದು ಇದು ರೂಮು ಒಂದು ಸ್ವಲ್ಪ ಇದಾಗಿದೆ. ಸೊ ಅದನ್ನ ನೀಟಾಗಿ ಅರೇಂಜ್ ಮಾಡಬೇಕು, ಅರೇಂಜ್ ಮಾಡೋಣ. ಸೊ ಈ ವ್ಲಾಗು ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಸೊ ಬೇಜಾರು ಮಾಡ್ಕೊಬಿಡಿ, ರೆಡಿ ಆಗ್ಬಿಟ್ಟು ಮಾಡೋಣ.
A few moments later.
So ಗುರು, ಈಗ ತಾನೇ ಜಸ್ಟ್ ರೆಡಿ ಆಗಿದ್ದೀನಿ. ಸೊ ಈ ಥರ ರೆಡಿ ಆಗಿದ್ದೀನಿ. ಸೊ ಈಗ ನೋಡ್ತಿಸ್ತೀನಿ ನೋಡಿ. ಸೊ ಈ ಥರ ರೆಡಿ ಆಗಿದ್ದೀನಿ. ಸೊ ಮಮ್ಮಿ ಇಲ್ಲಿ ನೋಡಿಲೆ, ಬಾ ಇಟ್ಕೊಡು. ಸೊ ಗುರು, ನಮ್ಮಮ್ಮ ಯಾವ ಥರ ಮಾಡಿದ್ದಾರೆ ಅಂತ ನೋಡಿ ಹೇಳ್ತೀನಿ. ಸೊ ನಾವು ನೋಡಿ ನಮ್ಮಮ್ಮ ಯಾವ ಥರ ಸೆಟಪ್ ಮಾಡ್ತಾರೆ ಅಂತ. ಮಮ್ಮಿ ರೆಡಿ ಮಾಡಿ ನನಗೆ, ನನ್ನ ಡಿನ್ನರ್ ಟೇಬಲ್ನ ರೆಡಿ ಮಾಡಿ. ಹಿಂಗೆ ಯಾವ ಥರ ರೆಡಿ ಮಾಡೋದು ನೀನು? ಹ್ಞೂ, ಅದಲ್ಲ, ಅದಾ ನಾನು ಕೇಳೋದು. ಯಾವ್ದು ಇರ್ಬೇಕು ನನಗೆ?
ಓ ಶಿಟ್, ಮರ್ತೋದೆ ಮರ್ತೋದೆ.
ಯಾವ್ದು ಇರ್ಬೇಕು ಹೇಳಿ ನನಗೆ? ಯಾವುದು?
ಏನು ತೊಡೆ ಮೇಲೆ ಒಂದು ದಿಂಬು, ನೀರು,
ಹಾಂ, ಓಕೆ. ನೆಕ್ಸ್ಟು ನೆಕ್ಸ್ಟ್ ಎಲ್ಲಿ ಇಡ್ಬೇಕು ನೀರು?
ಇಲ್ಲಿ
ನೀರಲ್ಲಿಟ್ಟೆ. ಓಕೆ, ನೆಕ್ಸ್ಟು
ಊಟ ತಗೊಂಡ್ಬರ್ತೀನಿ.
ಊಟ ನಮ್ಮಮ್ಮ ತಗೊಬರ್ತಾರೆ. ಸೊ ನೋಡೋಣ. ಅಮ್ಮ, ಇಲ್ಲಿ ಯಾರಿಗೋ ತಟ್ಟೆಯಲ್ಲಿ ಇಟ್ಟಿದ್ಯಾ? ಇದು ನಿನಗಾ? ಸೊ ನಮ್ಮಮ್ಮ ಇವಾಗ ತಟ್ಟೆಯಲ್ಲಿ ಎತ್ಕೊಂಬರ್ ರಿವ್ಯೂ ಕೊಡೋಣ, ಯಾವ ಥರ ಇರುತ್ತೆ ಏನು ಅಂತ ರಿವ್ಯೂ ಕೊಡೋಣ. ಯಾಕೆ ಅಂತ ಹೇಳಿದ್ರೆ, ಸೊ ದೇವ್ರುಗಳ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೋ, ಸೊ ಲೈಕ್ ಮಾಡ್ಕೊಳ್ರಿ ಅಪ್ಪ, ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವೇನಾದ್ರೂ ಪ್ರೀತಿ ಕೊಟ್ರೇನೆ ನಮ್ಗೊಂದು ಸ್ವಲ್ಪ ಪ್ರೀತಿ ಬರುತ್ತೆ, ಗೊತ್ತಾಯ್ತಾ? ಮತ್ತೆ ಯಾರೆಲ್ಲ ನನ್ನ ವ್ಲಾಗ್ಸ್ ಇಷ್ಟಪಡ್ತೀರೋ ಜಸ್ಟ್ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ಏನಾಗಲ್ಲ ತಾನೆ, ಒಂದು ಜಸ್ಟ್ ಕಮೆಂಟ್ ಮಾಡಿ. ಏನಂತ ಮಾಡ್ತೀರಾ ಗೊತ್ತಾ? ಹಾಯ್ ಬ್ರೋ, ಏನು ಮಾಡ್ತಾ ಇದ್ದೀರಾ ಬ್ರೋ, ಏನೋ ಒಂದು ಕಮೆಂಟ್ ಮಾಡಿ. ನಮ್ಮಮ್ಮ ನೋಡಿ ಇನ್ನೂ ಇಷ್ಟೊತ್ತಾಗಿದೆ, ನಮ್ಮಮ್ಮ ಊಟ ಎತ್ಕೊಂಡ್ಬಂದಿಲ್ಲ. ಸೊ ಇಲ್ಲಿ ಹಿಂದೆ ಒಂದು ಜುಟ್ಟು ಬಿಟ್ಟಿದ್ದೀನಿ ನೋಡಿ, ಇಲ್ಲಿ ಹಿಂದೆ ಕಾಣಿಸ್ತಿದ್ಯಾ ಜುಟ್ಟು? ಹಿಂದೆ ಜುಟ್ಟು ಕಾಣಿಸ್ತಿದ್ಯಾ? ಸೊ ಈ ಜುಟ್ಟಿಗೆ ಒಂದು ಕಟ್ಟೋಣ. ಮಮ್ಮಿ ಎಲ್ಲಿ ಎಲ್ಲಿ ಅದ್ರಿಗೆ ಏನಾಗ್ತೀಯ ಈಗ?
ಮೊಸರು
ಹಾಕು ಬೇಗ, ಹೆಂಗಾಗ್ತೀಯಾ? ಬೇಗ ಬೇಗ. ಹ್ಞೂ, ನಮ್ಮಪ್ಪ ಬಂದ್ರಪ್ಪ. ಹಾಕು ಹಾಕು. ಓಕೆ ಚಿನ್ನ, ಚಿನ್ನ ಎಲ್ಲಿ ನೋಡು ಚಿನ್ನ. ಇಗ್ನೋರ್ ಮಾಡ್ತಾ ಇದ್ದಾರೆ ಗುರು. ಸೊ ತಿನ್ಬಿಟ್ಟೆ ನಾನು. ಸೊ ಫಸ್ಟ್ ಮಶ್ರೂಮ್.
ನೂರು ರೂಪಾಯಿಗೆ ಹಾಕ್ಸಿದ್ ನಿಮ್ ಗಾಡಿ ಪೆಟ್ರೋಲ್ ನೂರು ರೂಪಾಯಿಗೆ
ಆ ನಮ್ಮಪ್ಪ ಎಷ್ಟು ಒಳ್ಳೆ ಕೆಲಸ ಮಾಡೋರು. ಎಷ್ಟು ರೂಪಾಯಿಗೆ ಹಾಕ್ಸಿದ್ಯಪ್ಪ?
ಹಂಡ್ರೆಡ್.
ಹಂಡ್ರೆಡ್ಗೆ ಹಾಕ್ಸಿದಾನೆ ನಮ್ಮಪ್ಪ ಪೆಟ್ರೋಲು.
ಇಲ್ಲ
ಮೌ ಅಮ್ಮ ಇಲ್ಲಿ ನೋಡಿಲ್ಲಿ ಎಷ್ಟು ಹಾಕ್ಸಿದಾನೆ ನಿಮ್ ಗಂಡ.
ನೋಡಿ.
ನಾನು ಫುಲ್ ಪೆಟ್ರೋಲ್ ಫುಲ್ ಮಾಡಿಸ್ಕೊ ಬರ್ತೀನಿ. ಅಮ್ಮ ಮಾತಾಡಬೇಡ ನಂಗೆ ಸುಮ್ಮನೆ. ಇವರು ಇಲ್ಲಿ ಏನು ಮಾಡ್ತಾರೆ ಅಂದ್ರೆ ಇವ್ರು ತಲೆ ತಿಂತಾರೆ ನೋಡಿ. ಇದು ಮಶ್ರೂಮು ಓಕೆ, ಸೂಪರ್ ಆಗಿದೆ ಮಶ್ರೂಮು. ಮಶ್ರೂಮ್ ಏನೋ ಚೆನ್ನಾಗಿದೆ. ಆ್ಯಂಡ್ ನೋಡಿ ನಮ್ಮಪ್ಪ ನಮ್ಮಮ್ಮ, ಓಹೋ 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 ನೋಡಿದ್ರ ಅವರು? ಅಮ್ಮ ಏನು ಮಾತಾಡ್ಕೊಂಡಿದ್ ನೀವು? ಏನು ಅಮ್ಮ, ನಂಗೊಂದು ಸಾವಿರ ರೂಪಾಯಿ ಕೊಡಮ್ಮ.
ಕಾಸು ಬೇಕಾಗಿತ್ತು.
ಅಮ್ಮ ಇಲ್ಲಿ ನೋಡಮ್ಮ, ಇಲ್ಲಿ ಅಮ್ಮ, ಇಲ್ಲಿ ಸೋಲಾರ್ ರೆಡಿ ಮಾಡಕ್ ಬಂದ್ರಾ?
ಸೋಲಾರ್ ರೆಡಿ ಮಾಡೋಕೆ ಬಂದರು.
ಸೊ ಗುರು ಈಗ ತಿನ್ಬಿಟ್ಟು ಹೇಳೋಣ. ಅಮ್ಮ ಇರಮ್ಮ, ರಿವ್ಯೂ ಹೇಳ್ತೀನಿ, ಬಾ ಇಲ್ಲಿ.
ನಾನು ಮೊಸರು ಹಾಕ್ಕೊಳ್ಳಲ್ಲ.
ಏಕೆ
I don't like curd.
you don't like? ಉಂಟು ಅಮ್ಮ. ಟೆನ್ಗೆ ಸೆವೆನ್ ಅಷ್ಟೇ ಅಮ್ಮ, ಟೆನ್ಗೆ ಸೆವೆನ್ ಅಷ್ಟೇ ಅಮ್ಮ. ಯಾಕೆ?
ನಿಮಗೆ ಹೋಟ್ಲಲ್ಲಿ ತಿಂದು ತಿಂದು ರೂಢಿ ಆಗಿದೆ, ಮನೆ ಊಟ ಇಡ್ಸಲ್ಲ ಬಿಡು.
ಹ್ಞೂ ಇಲ್ಲಿ ನಿನ್ಗೆ ಹೆಂಗಿದೆ?
ನಂಗೆ ಚೆನ್ನಾಗಿದೆ.
ನಿಂಗೆ ಚೆನ್ನಾಗಿರುತ್ತೆ, ಯಾಕೆಂದರೆ ನೀನು ಮಾಡ್ಕೊಂಡಿರೋದಲ್ಲ, ಅದಕ್ಕೆ ನಿಂಗೆ ಚೆನ್ನಾಗಿರುತ್ತೆ.
ಅಪ್ಪ ಏನು ಹೇಳಿದ್ರು?
ನಮ್ಗೆ ಅನ್ನ ಹ್ಞೂ ಸೊ ಮತ್ತೆ ಮತ್ತೆ ಹೋಗ್ತೀನಿ.
ಚೆನ್ನಾಗಿದೆ. ಸೋಲಾರ್ ಸೋಲಾರ್
ಸೊ ಸೋಲಾರ್ ರೆಡಿ ಮಾಡಕ್ಕೆ ಬಂದರೆ ತೋರಿಸ್ತೀನಿ ಬ್ಲಾಗು. ಸೊ ಇದನ್ನ ತಿನ್ಬಿಟ್ಟು ಮತ್ತೆ ನೋಡೋಣ.
A few minutes later.
So ಗುರು ಇಷ್ಟೊತ್ತಿಗೆ ನೋಡಿ ಮೋಡ ಹೆಂಗ್ ಮುಚ್ಕೊಂಡಿದೆ ನೋಡಿದ್ರಾ? ಇಷ್ಟರಲ್ಲಿ ಕೂಡ ನಾನು ಈಗ ತಣ್ಣೀರು ಸ್ನಾನ ಮಾಡಿದ್ದೀನಿ. ಇರಿ ನಮ್ಮ ನಮ್ಮ ವಿಮ್ಲಕ್ ಅವ್ರಿಗೆ ಹಾಯ್ ಹೇಳಿ. ವಿಮ್ಲಕ್ ಅವ್ರೆ ಹಾಯ್ ಅಂತೇಳಿ. ಹಾಯ್ ಅನ್ನಕ್ ಹಾಯ್.
ಹಾಯ್,
ಏನು ಮಾಡ್ತಿದ್ಯಾಕ?
ನಾನಾ ಕ್ಲೀನ್ ಮಾಡ್ತಾ ಇದ್ದೀನಪ್ಪ, ಉದ್ದೆ ಬೇಳೆ ಅವರೇ ಬೇಳೆ ಎಲ್ಲ.
ಸಪ್ರೇಟ್ ಮಾಡ್ತವ್ರೆ. ಸೊ ಬನ್ನಿ ಮೇಲೆ ಸೋಲಾರ್ ಏನೈತಲ್ಲ, ಇದೇ ಗುರು ನಮ್ಮ ಬಿಲ್ಡಿಂಗು, ಇದೇ ನಮ್ಮ ಬಿಲ್ಡಿಂಗು. ಸೊ ಬನ್ನಿ ಮೇಲೆ ಹೋಗಿ ಏನಾಗಿದೆ ಅಂತ ನೋಡ್ಕೊಬರೋಣ. ಸೊ ಗಾಯ್ಸ್ ಲೈಕ್ ಮಾಡಿ. ಸೊ ಬನ್ನಿ, ನಮ್ಮಮ್ಮ ಮೇಲೆ ಇದ್ದಾರೆ ಅನ್ಕೊಂತೀನಿ. ಮೆಟ್ಲತ್ತೋದೆ ಒಂಚೂರು ಬಾಧೆ. ಸೊ ಬನ್ನಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಮೇಲೆಯಿಂದ. ಅಂದರೆ ಒಂಥರ ಇದು ನಮ್ಮದು, ಬೇಜಾರು ಮಾಡ್ಕೋಬೇಡಿ, ಬೇಜಾರನೇ. ಸೊ ಗುರು ನೋಡಿ ಎಲ್ಲ ರೆಡಿ ಮಾಡ್ತವ್ರೆ. ಸೊ ಬನ್ನಿ. ಹಾಂ ನೋಡಿ ನಮ್ಮಮ್ಮ ಇಟ್ಕೊಂಡವ್ರೆ ಕೈಯಲ್ಲಿ. ಎಲ್ಲಮ್ಮ ತೋರ್ಸು, ಯಾವುದು ಹಾಕ್ಬಿಟ್ರು ಅವರು? ಯಾವ್ದು ಹಾಕಿರೋದು? ಇದು ಹಾಕಿದ್ದಾ? ಸೊ ನೋಡಿ ಹೊಡೆದೋಗಿದೆ. ಅಮ್ಮ ಹಿಂದೆ ಹುಷಾರು, ಹಿಂದೆ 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 ನೋಡಿ ಗುರು, ಜಸ್ಟ್ ಮಿಸ್. ಓಯ್ ಜಸ್ಟ್ ಮಿಸ್ ಅಲ್ಲಿ ನಾನು ಕಾಲಿಡ್ತಿದ್ದೆ.
ನಡಿ ನಡಿ ಮನೆ
ಇರು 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 ಅಮ್ಮಮ್ಮ. ಸೊ ಅಮ್ಮ ಬಾಯ್ಲಿ, ಎಷ್ಟದೊಂದು?
ನಾಲ್ಕು ಸಾವಿರ
ನಾಲ್ಕು ಸಾವಿರ ಒಂದು. ಬಾ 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 ಬಾ, ಫುಲ್ ಕಾಸ್ಟ್ಲಿ ಅಲ್ಲಮ್ಮ
ನನಗೂ ಗೊತ್ತಿಲ್ಲ, ಇವಾಗಲೇ ನನಗೂ ಗೊತ್ತಾಗಿತ್ತು.
ನಾಲ್ಕು ಸಾವಿರ ಅಂತನಾ? ಏನು ಮಾಡೋಕ್ಕಾಗಲ್ಲ. ಸೊ ಯಾವಾಗಾದ್ರೂ ನೀನು ನನ್ನ ಚಿಂತಾಮಣಿ ಇದ್ರಿಗೆ ಹೋಗೋಣ, ಎಲ್ಲ ಹಾಕ್ಬಿಟ್ಟು ನನ್ನ ಮೇಲೆ ಹೋಗ್ಲಿ. ನೋಡಿದ್ರಲ್ಲ ಮನೆ ಸೋಲಾರ್ ತೋರಿಸಿದೆ, ಅದೊಂದು ಕೆಲಸ. ಇವಾಗ ಮಮ್ಮಿ ಮಮ್ಮಿ ಈಗ ಇದ್ರ ಮನೆ ಬಗ್ಗೆ ಹೇಳು.
ಹಾಂ ಹಾಂ ಮನೆ ಖಾಲಿ ಆಗಿದೆ ಅಲ್ವಾ, ಕ್ಲೀನ್ ಮಾಡ್ಬೇಕು ತಾನೆ.
ಈ ಪುಷ್ಪ ಏನಕ್ಕೆ ಬಂದ ನಮಗೆ? ಪುಷ್ಪ
ಮನೆ ಕ್ಲೀನ್ ಮಾಡ್ಕೊಳಕ್ಕೆ.
ಪುಷ್ಪ ಮನೆಗೆ ಏನಕ್ಕೆ ಬಂದೆ ಪುಷ್ಪ ನೀನು?
ನೋಡು ನಿನ್
ಹೇಳು ಏನಾದ್ರು ಕನ್ನಡದಲ್ಲಿ ಹೇಳು. ಆ ಆ ಯಪ್ಪ ತೆಲುಗು ಮಾತಾಡ್ತಾನೆ. ಅಮ್ಮ ಏನಮ್ಮ?
ಐದು ಕ್ಲೀನ್ ಸಸ್ಯಕ್ಕೆ ಇಲ್ಲಿ ಕ್ಲೀನ್ చేసేకొస్తుంది.
ಅಮ್ಮ ಅಲ್ಲಿ ತೋರ್ಸು. ಓ ಗುರು, ಇದೆಲ್ಲ ನನ್ನ ಶೂಸ್.
ನೀನು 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 ಒಪ್ತೆ కదా?
ಅಲ್ಲ, ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಹಾ ಕೆಲಸ ಮಾಡ್ತಿದ್ದಾ?
ನಾನು నేను నేను ಒಪ್ತೆ కదా?
ಆಯಮ್ ಆಯಮ್ ಬೇರೆದು, ನಾವು ಬಂದಿದ್ದು.
ಹಾ ಓಕೆ ಓಕೆ.
ನೀನು ಒಪ್ತೆ కదా?
ಸೊ ಗುರು, ಮ ಲೈಟ್ ಇರ್ಲಿಲ್ಲ ಇಲ್ಲಿ, ರೀಸೌಂಡ್ ಬರುತ್ತೆ, ಬೇಜಾರು ಮಾಡ್ಕೋಬೇಡಿ.
ನೀನು ಒಪ್ತೆ ತಾನೇ?
ಏ ಕಿರ್ಚ್ಬೇಡ ಬೆ ಬೆ ಮಾ ಇದು ಬರಲ್ಲ, ಇದಿಲ್ಲ ಹಿರಿಗುರು ಬರ್ತಿದ್ಯೇನೋ ನೋಡಿಸ್ತೀನಿ ಒಂದೇ ಒಂದು ನಿಮಿಷ. ಗಾಯ್ಸ್ ನೋಡಿ, ಇದು ನಾವು ಮೊದಲು ಇದ್ದಿದ್ದಿದೆ ರೂಮು. ಸೊ ಇದೇ ಬೀರ್ವಾ ನಮ್ಮ ಮನೆನಾ, ನಂಗೆ ಅದೊಂದು ತಿರ್ಗಲ್ಲ ನೋಡಿ.
ಈ ಮನೆ
ಇದೇ ನಾವು ಇದು ನಮ್ಮ ಬೀರ್ವಾ ಇದ್ದಿದ್ದು. ಸೊ ಇದು ನಿನ್ನೆ ನೀಟಾಗಿ ರಿನೋವೇಷನ್ ಮಾಡಿಸ್ಬೇಕು, ಮಾಡಿಸ್ತೀವಿ. ಸೊ ಇವಾಗ ಮನೆ ಬಾಡಿಗೆ ಖಾಲಿ ಇದೆ. ಸೊ ಬೇಕು ಅಂತ ಹೇಳಿದ್ರೆ ನಮ್ಮ ಚಿಂತಾಮಣಿಯವ್ರು ನೋಡಿದ್ರೆ ಆ
ಏ ಇಲ್ಲ ಬಿಡು, ಬೇಡ, ಹಂಗೆ ಹೇಳ್ಬೇಡ. ಇದಾರೆ ಬಿಡು.
ಇದಾರೆ ಆಲ್ರೆಡಿ.
ಆಲ್ರೆಡಿ ಒಂದು ಮನೆ ಖಾಲಿ ಇದೆ, ಬೇಕು ಅಂದ್ರೆ ಹೇಳು.
ಆ ಒಂದು ಮನೆ ಖಾಲಿ ಇದೆ. ಸೊ ಬೇಕು ಅಂತ ಹೇಳಿದ್ರೆ ನಮ್ಮದೇ ಬಿಲ್ಡಿಂಗು, ನಮ್ಮದೇ. ಸೊ ಇದೆ, ಇದು ನಮ್ಮ ರೂಮ್ ಗುರು. ನೋಡಿ, ಒಂದು ರೂಮ್ ಕೂಡ ಇದೆ ಇಲ್ಲಿ. ಎಲ್ಲಿ ಮಾ ಹಾಕ್ ಲೈಟು?
ಇದೇ ಇಲ್ಲ ಕಾದಂತೆ.
ಲೈಕ್ ಇಲ್ಲ ಅಮ್ಮ. ಎಲ್ಲಿ ನಾವು ಮಲ್ಕೊಂತ ಇದ್ದಿದ್ದು? ಈ ರೂಮ್ ಬಗ್ಗೆ ಹೇಳು, ಹೇಳಮ್ಮ ಇಲ್ಲಿ ನೀಟಾಗಿ ಹೇಳು.
ಇದೇ ನಮ್ದು,
ಇಲ್ಲಿ ಮತ್ತೆ ಕ್ಲೀನ್ ಮಾಡ್ಕೊಣಿಯ ನೋಡಿ. ಇವಾಗ ನಾನು ಹೋಗ್ಬಿಡ್ತೀನಿ. ನಾನು ನಿಜ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಅಮ್ಮದೇ ಒಂದು ಲೋಕ ಇರುತ್ತೆ.
ಇದೇ ನಮ್ದು.
ಹೇಳು.
ಓಹೋ, ಇದೇ ನಮ್ದು ರೂಮು, ಇದೇ ನಮ್ಮ ಮನೆ. ಫಸ್ಟ್ ಇಲ್ಲೇ ಇದ್ದಿದ್ದು.
ಫಸ್ಟ್ ಇವಾಗ ಫಸ್ಟ್ ನಾವ್ ಇಲ್ಲೇ ಇದ್ದಿದ್ದು, ಫಸ್ಟ್ ನಾವ್ ಇಲ್ಲೇ ಇದ್ದಿದ್ದು.
ಎಷ್ಟೋ ಮೆಮೊರೀಸ್ ಇದಾವೆ ಇಲ್ಲಿ.
ಹೌದು ನಿಜ, ಇಲ್ಲಿ ಎಷ್ಟೋ ಮೆಮೊರೀಸ್ ಇದೆ. ಸೊ ಇದು ಅಡುಗೆ ಮನೆ. ಸೊ ಇನ್ನ ಕ್ಲೀನ್ ಮಾಡಿಲ್ಲ, ಅವರು ಬಿಟ್ಟೋದ್ರಲ್ಲ, ಸೊ ಅವ್ರು ಇನ್ನ ಕ್ಲೀನ್ ಮಾಡಿಲ್ಲ. ಸೊ ಕ್ಲೀನ್ ಮಾಡಾದ್ಮೇಲೆ ಇನ್ನ ಚೆನ್ನಾಗಿರುತ್ತೆ. ಇನ್ನ ರೆನಿವೇಷನ್ ಮಾಡಿಸ್ಬೇಕು ಈ ಮನೆನ. ರೆನಿವೇಷನ್ ಮಾಡಿಸ್ತೀವಿ, ಇನ್ನ ಚೆನ್ನಾಗಿದೆ. ಮೇಲೆ ಮೂರು, ಇಲ್ಲಿ ಒಂದು. ಸೊ ಒಂದು ಮನೆ ಖಾಲಿ ಇದೆ. ಸೊ ಪರ್ಸ್ನಲಿ ನಮ್ಮ ಚಿಂತಾಮಣಿಯವರು ಇಲ್ಲ ಅಂತ ಹೇಳಿದ್ರೆ, ಯಾರಾದರೂ ಜಾಬ್ ಮಾಡ್ತಿರೋರು ಇದ್ರೆ, ಮನೆ ಖಾಲಿ ಬೇಕು ಅಂತ ಹೇಳಿದ್ರೆ, ಸೊ ಡಿ ಎಮ್ ಮಾಡಿ ಇದು ಕಮೆಂಟ್ ಸೆಕ್ಷನಲ್ಲಿ. So I can get you and I can call back you, so I can contact you. ಏನೋ ಇರುತ್ತೆ, ಏನಂತೀಯ ಪುಷ್ಪಾಸ್? ಹೇಳಿ ಪುಷ್ಪ,
ఏం ಮಾಡಿದ್ರು?
ಏನಾದ್ರು ಒಂದು ಡೈಲಾಗ್ ಹೇಳಿ ಪುಷ್ಪ.
అదే మా ఇంట్లో క్లీన్ చేస్తున్నాము, నేను వచ్చినాను చెప్తుంది.
ಹಾಂ
ఆయన ఒకటే ఉండేది.
ಹಾಂ
ನಮ್ಮಮ್ಮ ಒಬ್ಬರೇ ಇರೋದು ಅಂತ ಬಂದಿದ್ದಾರೆ.
ಹಾಂ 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 ಅವ್ರು ಬಿಡಿ, ಅವ್ರು ನಮ್ಮ ಪುಷ್ಪ ಅವ್ರು ಹಂಗೆ ಅವ್ರ ಒಂಥರ. ಇದು ನಮ್ಮ ರಥವರ, ಇದನ್ನ ಸರ್ವಿಸ್ ಕೊಡಬೇಕು. ಹ್ಞೂ ಐರಾವತ, ಇದನ್ನ ಸರ್ವಿಸ್ ಕೊಡಬೇಕು. ಸೊ ಸರ್ವಿಸ್ ಕೊಡೋಣ, ಇನ್ನೂ ತುಂಬ ಜಾಸ್ತಿ ಕೆಲಸ ಇದೆ. ಇದು ನೋಡಿ ನಮ್ಮಮ್ಮ ಈ ಥರ ಶೂಸ್ ಏನಾದರೂ ಇದ್ರೆ ನಮ್ಮಮ್ಮ ಶೂಸ್ ಈ ಥರ ಬ್ಯಾಗಲ್ಲಿ ಹಾಕ್ಬಿಡ್ತಾರೆ. ಇದು ನಮ್ಮಪ್ಪದ ಹಳೆ ಗಾಡಿ ಗುರು, ಅದಕ್ಕೆ ಇದನ್ನ ಮುಂದೆನೇ ಇಟ್ಕೊಂಡಿದ್ದೀವಿ. ಒಂಥರ ಲಕ್ಷ್ಮಿ ಅಂತಾರಲ್ಲ, ಸೊ ಅದು. ಸೊ ನಿಮಗೂ ಏನಾದರೂ ನಿಮ್ಮ ಮನೆ ಏನಾದರೂ ನಿಮ್ಗೇನಾದರೂ ಇಷ್ಟ ಆಗಿರೋ ಓಲ್ಡ್ ಐಟಮ್ಸ್ ಹೋಗುದು, ಇದು ನಮ್ಮದು ಓಲ್ಡ್ ಐಟಮ್ ಇದಿರುತ್ತೆ ಅಂತ ಹೇಳ್ದ ಗೊತ್ತಿರುತ್ತಲ್ಲ, ಸೊ ಅದನ್ನ ಕಮೆಂಟ್ ಮಾಡಿ ಏನು ಅಂತ.
ಇದು ನಮ್ಮನೆ, ಇದು ಹಾಲು.
ಅದೇ ಇದು ಹೇಳಿದೀನಿ ಬಿಡಮ್ಮ, ನೀನೇನು ಫುಲ್ ಫೀ ಇದು ಅದೇನು ಫೀಲ್ ಆಗ್ಬೇಡ. ಸೊ ಗುರು, ಇದು ನಮ್ಮನೆ, ಓಕೆನಾ? ಇದು ಬಾಡಿಗೆ ಮನೆ ಅಂಡ್ ಇದು ಒಂದು ರೂಮು. ಸೊ ಇದು ನಮ್ಮ ಅಣ್ಣವ್ರು ಇರ್ತಾರೆ. ಸೊ ನೆಕ್ಸ್ಟ್ ಇಲ್ಲಿ ಬನ್ನಿ ಮೇಲೆ. ಸೊ ಮೇಲೆ ಬಂದರೆ ಇದು ನಮ್ಮ ಬಿಲ್ಡಿಂಗು. ಇಲ್ಲೊಂದು ರೂಮ್ ಇದೆ, ಅಲ್ಲೊಂದು ರೂಮ್ ಇದೆ, ಅಲ್ಲೊಂದು ರೂಮ್ ಇದೆ. ಸೊ ಯಾಕಂದ್ರೆ ಏನಿಲ್ಲ, ತೋರಿಸ್ತಿದ್ದೀನಿ. ಸೊ ಕೈ ನೋವ್ತಿದೆ. ಸೊ ಈ ವ್ಲಾಗ್ ಇಲ್ಲಿ ಎಂಡ್ ಮಾಡ್ತೀನಿ. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಏನು ನಮ್ಮಮ್ಮ ಅವಾಗಿಂದ ಒಂದು ಒಂದು ಅಂತ ಏನೇ ಹೇಳಮ್ಮ, ಹೇಳಮ್ಮ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದನ್ನ ಹೇಳಕ್ಕೆ ಬಂದ ಯಾಕೆ ತಲೆ ತಿಂತಾರೋ ಗೊತ್ತಿಲ್ಲ, ಯಾಕೆ ಯಾಕೆ ತಿಂತಾರೋ ಗೊತ್ತಿಲ್ಲ ನಮಗೆ. ಸೊ ಇಷ್ಟ ಆಗುತ್ತೆ ಅನ್ಕೊಂತೀನಿ, ಲೈಕ್ ಮಾಡಿ ಪ್ಲೀಸ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟೇ ಕೇಳ್ಕೊಳೋದು. So done for the day, love you guys.